ಕಳೆದ ವಾರ ಸೈಲೆಂಟ್ ಆಗಿದ್ದ ಸ್ಯಾಂಡಲ್ವುಡ್ಗೆ ಸ್ವಲ್ಪ ಬೂಸ್ಟ್ ಕೊಟ್ಟಿದ್ದು ಎರಡು ಚಿತ್ರಗಳು. ಒಂದು ಯುವ ರಾಜ್ಕುಮಾರ್ ಅಭಿನಯದ ಎಕ್ಕ ಚಿತ್ರ, ಇನ್ನೊಂದು ಕಿರೀಟಿ ನಟನೆಯ ಜೂನಿಯರ್ ಸಿನಿಮಾ. ಈ ಎರಡೂ ಸಿನಿಮಾಗಳು ಸಿನಿಪ್ರಿಯರನ್ನ ಥಿಯೇಟರ್ ಕಡೆಗೆ ಕರೆದುಕೊಂಡು ಬರುವುದಕ್ಕೆ ಒಂದು ಹೆಜ್ಜೆ ಮುಂದಿಟ್ಟಿದ್ವು. ಯುವನ ಎರಡನೇ ಸಿನಿಮಾ ಎಕ್ಕ ಎರಡನೇ ದಿನ ವೀಕೆಂಡ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡಿದೆ. ಮೊದಲ ವೀಕೆಂಡ್ ಮುಗಿಯುತ್ತಿದ್ದಂತೆ ಗಳಿಕೆಯಲ್ಲಿ ಇಳಿಕೆ ಕಂಡಿದ್ದ ಸಿನಿಮಾ ಎರಡು ವಾರಕ್ಕೆ ಸೈಲೆಂಟ್ ಆಗುತ್ತೆ ಎಂದು ಅಂದುಕೊಂಡಿದ್ದ ಜನರಿಗೆ ಎರಡನೇ ವೀಕೆಂಡ್ನಲ್ಲಿ ಈ ಸಿನಿಮಾದ ಕಲೆಕ್ಷನ್ ಸಿನಿಮಾ ಮಂದಿಗೆ ಅಚ್ಚರಿ ಮೂಡಿಸಿದೆ. Su From So ಕಲೆಕ್ಷನ್ ಏರಿಕೆ ಆಗ್ತಿದ್ದಂತೆ ಎಕ್ಕ ಗಳಿಕೆ ಕೂಡ ಏರಿಕೆ ಕಂಡಿರೋದು ಖುಷಿಯ ವಿಚಾರ. ಕನ್ನಡ ಚಿತ್ರರಂಗಕ್ಕೆ ಎಕ್ಕ ಸಿನಿಮಾ ಗೆಲ್ಲಲೇಬೇಕಿತ್ತು. ಯಾಕಂದ್ರೆ ಮೂರು ನಿರ್ಮಾಣ ಸಂಸ್ಥೆಗಳು ಒಟ್ಟಿಗೆ ಸೇರಿ ಈ ಸಿನಿಮಾ ಮಾಡಿತ್ತು. ಅಶ್ವಿನಿ ಪುನೀತ್ ರಾಜ್ಕುಮಾರ್, ಜಯಣ್ಣ ಫಿಲ್ಮ್ಸ್ ಹಾಗೂ ಕೆಆರ್ಜಿ ಸ್ಟುಡಿಯೋ ಈ ಮೂವರು ಸೇರಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದ ಸದ್ಯದ ಪರಿಸ್ಥಿತಿಯಲ್ಲಿ ಇಂತಹ ಒಗ್ಗಟ್ಟು ಅಗತ್ಯವಿದೆ. ಅದಕ್ಕೆ ಎಕ್ಕ ಉತ್ತರ ಕೊಟ್ಟಿದೆ. ಮೊದಲ ಮೂರು ದಿನ ಎಕ್ಕ ಕಲೆಕ್ಷನ್ ಅದ್ಭುತವಾಗಿತ್ತು. ಆದರೆ ನಾಲ್ಕನೇ ದಿನದಿಂದ ಈ ಸಿನಿಮಾ ಕಲೆಕ್ಷನ್ ಸಹಜವಾಗಿ ಡ್ರಾಪ್ ಆಗಿತ್ತು. ಈ ಕಾರಣಕ್ಕೆ ಎರಡನೇ ವೀಕೆಂಡ್ ವೀಕ್ ಆಗಬಹುದೆಂದು ಟ್ರೆಂಡ್ ಎಕ್ಸ್ಪರ್ಟ್ಗಳು ಲೆಕ್ಕ ಹಾಕಿದ್ರು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಕಲೆಕ್ಷನ್ ಆಗಿದೆ. ಶನಿವಾರ ಹಾಗೂ ಭಾನುವಾರ ಈ ಎರಡೂ ದಿನವೂ ಕಲೆಕ್ಷನ್ ಏರಿಕೆಯಾಗಿದೆ. Su From So box ಆಫೀಸ್ನಲ್ಲಿ ಸದ್ದು ಮಾಡೋದಕ್ಕೆ ಶುರು ಮಾಡ್ತಿದ್ದಂತೆ ಎಕ್ಕಾಗೂ ಬೂಸ್ಟ್ ಸಿಕ್ಕಿತ್ತು. ಯುವ ರಾಜ್ಕುಮಾರ್ ಸಿನಿಮಾದ ಕಲೆಕ್ಷನ್ ಒಂಬತ್ತನೇ ದಿನವೂ ದುಪ್ಪಟ್ಟು ಕಲೆಕ್ಷನ್ ಆಗಿತ್ತು. ಹಾಗೆ ಹತ್ತನೇ ದಿನವೂ ಕೂಡ ಏರಿಕೆಯಾಗಿದೆ. ಒಂಬತ್ತನೇ ದಿನಕ್ಕೆ ಹೋಲಿಕೆ ಮಾಡಿದ್ರೆ ಹತ್ತನೇ ದಿನ ಇಪ್ಪತ್ಮೂರು ಲಕ್ಷ ಏರಿಕೆಯಾಗಿದೆ. ಈ ಸಿನಿಮಾ ಹತ್ತನೇ ದಿನ ಎಂಬತ್ತಾರು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಶನಿವಾರಕ್ಕೆ ಹೋಲಿಸಿದ್ರೆ ಭಾನುವಾರ ಇನ್ನೂ ಏರಿಕೆ ಕಂಡಿದ್ದು ಸಿನಿಮಾ ತಂಡಕ್ಕೆ ಕಿಕ್ ಕೊಟ್ಟಿದೆ. ಮೊದಲ ವೀಕೆಂಡ್ಗೆ ಹೋಲಿಕೆ ಮಾಡಿದ್ರೆ ಎರಡನೇ ವೀಕೆಂಡ್ಗೆ ಸ್ಕ್ರೀನ್ಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ. ಹೀಗಿದ್ರೂ ಎರಡನೇ ವೀಕೆಂಡ್ನಲ್ಲಿ ಕಲೆಕ್ಷನ್ ತೃಪ್ತಿದಾಯಕವಾಗಿದೆ. ಮೊದಲ ದಿನ ಒಂದು ಪಾಯಿಂಟ್ ನಲವತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ದ ಎಕ್ಕ ಹತ್ತನೇ ದಿನಕ್ಕೆ ಎಂಬತ್ತಾರು ಲಕ್ಷ ಕಲೆಕ್ಷನ್ ಮಾಡಿದೆ. ಎಕ್ಕ ಬಿಡುಗಡೆಯಾದ ಹತ್ತು ದಿನಗಳಲ್ಲಿ ಎಂಟು ಪಾಯಿಂಟ್ ನಲವತ್ನಾಲ್ಕು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಸಿನಿಮಾ ಹತ್ತು ಕೋಟಿ ಕ್ಲಬ್ ಸೇರಲಿದೆ. ಹಾಗೇನಾದ್ರೂ ಆದ್ರೆ ಯುವ ನಟಿಸಿದ ಎರಡನೇ ಸಿನಿಮಾ ಕೂಡ ಹತ್ತು ಕೋಟಿ ಕ್ಲಬ್ ಸೇರಿದಂತಾಗುತ್ತೆ. ಯಾವುದೇ ಸಿನಿಮಾ ಆಗಿದ್ರೂ ಮೊದಲ ಸೋಮವಾರದ ಕಲೆಕ್ಷನ್ ತುಂಬಾನೇ ಮುಖ್ಯ ಆಗಿರುತ್ತೆ. ಈ ಟೆಸ್ಟ್ನಲ್ಲಿ ಎಕ್ಕ ಪಾಸ್ ಆಗಿತ್ತು. ಈಗ ಎರಡನೇ ಸೋಮವಾರವೂ ಸಿನಿಮಾದ ಕಲೆಕ್ಷನ್ ಭಾನುವಾರ ಗಳಿಸಿದ್ದಕ್ಕಿಂತ ಅರ್ಧಕ್ಕೆ ಬಂದ್ರೂ ಎಕ್ಕ ಗೆದ್ದಂತೆ. ಇನ್ನೊಂದು ವಾರ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡಬಹುದು. ಮೂರನೇ ವೀಕೆಂಡ್ವರೆಗೂ ಸಿನಿಮಾ ಥಿಯೇಟರ್ನಲ್ಲಿ ಆರಾಮಾಗಿ ಉಳಿದುಕೊಳ್ಳೋದು ಗ್ಯಾರಂಟಿ. ಇನ್ನು ಗಾಲಿ ಜನಾರ್ದನ ರೆಡ್ಡಿಯ ಪುತ್ರ ಕಿರೀಟಿ ಇದೇ ಮೊದಲ ಬಾರಿಗೆ ಬೆಳ್ಳಿ ಪರದೆ ಮೇಲೆ ಜೂನಿಯರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಕಿರೀಟಿಯ ಚೊಚ್ಚಲ ಸಿನಿಮಾ ಜೂನಿಯರ್ ಕನ್ನಡ ಹಾಗೂ ತೆಲುಗು ಎರಡೂ ಭಾಷೆಗಳಲ್ಲಿ ರಿಲೀಸ್ ಆಗಿತ್ತು.
ಎರಡೂ ಭಾಷೆಗಳಲ್ಲೂ ಹೊಸ ಪ್ರತಿಭೆಗೆ ಸಿಗಬೇಕಾದ ರೆಸ್ಪಾನ್ಸ್ ಸಿಕ್ಕಿದೆ. ಮೊದಲ ಏಳು ದಿನಗಳು ಸ್ಟಡಿಯಾಗಿದ್ದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಂಟನೇ ದಿನ ಎರಡೂ ಭಾಷೆಗಳಲ್ಲಿ ಕಲೆಕ್ಷನ್ ಕುಸಿದಿದೆ. ಜನಾರ್ದನ ರೆಡ್ಡಿ ಪುತ್ರನ ಸಿನಿಮಾ ಜೂನಿಯರ್ ಎಂಟನೇ ದಿನ ಶೇಕಡ ಐವತ್ತಕ್ಕೂ ಅಧಿಕ ಡ್ರಾಪ್ ಕಂಡಿದೆ. ಎಂಟನೇ ದಿನ ಎರಡೂ ಭಾಷೆಗಳಲ್ಲೂ ಸಿನಿಮಾ ಡ್ರಾಪ್ ಆಗಿದೆ. ಇಷ್ಟು ದಿನ ತೆಲುಗು ಭಾಷೆಯಲ್ಲಿ ಹೆಚ್ಚು ಕಲೆಕ್ಷನ್ ಮಾಡ್ತಿತ್ತು. ಆದರೆ ಎಂಟನೇ ದಿನ ತೆಲುಗಿನಲ್ಲಿ ಕೇವಲ ಏಳು ಲಕ್ಷ ರೂಪಾಯಿ, ಕನ್ನಡದಲ್ಲಿ ಎಂಟು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಅದೇ ಏಳನೇ ದಿನ ಎರಡೂ ಭಾಷೆಯಿಂದ ನಲವತ್ತು ಲಕ್ಷ ರೂಪಾಯಿ ಹತ್ತಿರ ಕಲೆಕ್ಷನ್ ಮಾಡಿತ್ತು. ಇನ್ನು ಕೆಲ ವರದಿಗಳ ಪ್ರಕಾರ ಕಿರೀಟಿಯ ಜೂನಿಯರ್ ಚಿತ್ರದ ಒಂಬತ್ತನೇ ದಿನದ ಕಲೆಕ್ಷನ್ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದು ವರದಿಯಾಗಿದೆ. ಕಿರೀಟಿ ಸಿನಿಮಾ ಜೂನಿಯರ್ ಒಂದೇ ದಿನ ಈ ಮಟ್ಟಿಗೆ ಡ್ರಾಪ್ ಆಗೋದಕ್ಕೆ ಎರಡೂ ಕಾರಣವಿದೆ. ತೆಲುಗಿನಲ್ಲಿ ಇನ್ನೇನು ಒಳ್ಳೆಯ ಟಾಕ್ ಬರುವಾಗಲೇ ಪವನ್ ಕಲ್ಯಾಣ್ ನಟಿಸಿದ ಹರಹರ ವೀರಮಲ್ಲು ಸಿನಿಮಾ ರಿಲೀಸ್ ಆಗಿತ್ತು. ಸಹಜವಾಗಿ ತೆಲುಗು ಮಂದಿ ಪವನ್ ಕಲ್ಯಾಣ್ ಸಿನಿಮಾ ಕಡೆಗೆ ಮುಖ ಮಾಡಿದ್ದಾರೆ. ಇನ್ನು ಕನ್ನಡದಲ್ಲಿ ರಾಜ್ ಬಿ ಶೆಟ್ಟಿ ನಿರ್ಮಾಣದ Su From So ರಿಲೀಸ್ ಆಗಿದ್ದು ಉತ್ತಮ ಮೌತ್ ಟಾಕ್ ಸಿಕ್ಕಿದ್ರಿಂದ ಕನ್ನಡಿಗರು ಹೊಸ ಸಿನಿಮಾ ಕಡೆಗೆ ಒಲವು ತೋರಿದರು. ಕಿರೀಟಿ ಬಿಟ್ಟು ಸಿನಿಮಾದಲ್ಲಿ ಹೆಚ್ಚು ಗಮನ ಸೆಳೆದವರು ಅಂದ್ರೆ ಅದು ಕ್ರೇಜಿ ಸ್ಟಾರ್ ರವಿಚಂದ್ರನ್. ಜೂನಿಯರ್ ಸಿನಿಮಾದಲ್ಲಿ ಕಿರೀಟಿ ತಂದೆಯ ಪಾತ್ರದಲ್ಲಿ ನಟಿಸಿದ್ದು ಪ್ರೇಕ್ಷಕರ ಕಣ್ಣುಗಳಲ್ಲಿ ನೀರು ಬರುವಷ್ಟು ಸಹಜವಾಗಿ ನಟಿಸಿದ್ದಾರೆ. ಇನ್ನು ಈ ಸಿನಿಮಾದ ಒಟ್ಟು ಕಲೆಕ್ಷನ್ ತೆಲುಗು ಹಾಗೂ ಕನ್ನಡ ಎರಡೂ ಭಾಷೆ ಸೇರಿ ವಿಶ್ವದಾದ್ಯಂತ ಹತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ವರದಿಯಾಗಿದೆ.